ನನ್ನ ಗುಮ್ಮಿ ನೋಡಿ ಹೆಂಗೆ ಮಲ್ಕೊಂಡಿದೆ ಪಾಪ. ನಿಜವಾಗ್ಲೂ ನಂಗೆ ಅಳುನೇ ಬರ್ತಿದೆ. ಯಾವಾಗಲೂ ಆ ಥರ ಮಲ್ಗಲ್ಲ, ಅದಕ್ಕೇನಾದರೂ ಈ ಥರ ಆದಾಗ ಮಲ್ಕೊಬಿಡುತ್ತೆ. ಇಲ್ಲ ಅಂದರೆ ಯಪ್ಪ ಎಷ್ಟು ಕಿರ್ಚುತ್ತೆ ಅಂದರೆ. ಇವಾಗ ಜಸ್ಟು ಮೋಹನ್ ಮಾಮ ಚಿಕನ್ ಎಲ್ಲ ತಂದು ಕೊಟ್ಟೋದ್ರು. ಆ ಚಿಕನ್ನ ಇಲ್ಲೇ ಟಿಫಾಯ್ ಮೇಲೆ ಇಟ್ಟಿದ್ದೀನಿ, ಆದರೂ ಕೂಡ ಅದು ರೆಸ್ಪಾನ್ಸ್ ಮಾಡಿಲ್ಲ, ಸುಮ್ಮನೆ ಹಂಗೆ ಮಲ್ಕೊಂಡಿದೆ. ಪಾಪ ಈ ಥರ ನೋಡೋಕ್ಕೆ ಒಂಥರ ಬೇಜಾರಾಗುತ್ತೆ. ಯಾವುದೇ ಪ್ರಾಣಿ ಇರ್ಬೋದು, ಈ ಥರ ಹುಷಾರಿಲ್ಲದೆ ಸುಮ್ಮನೆ ಈ ಥರ ಮಲಗಿಬಿಟ್ರೆ, ಯಾಕೆಂದರೆ ಹಿಂದೆ ಮುಂದೆ ಓಡಾಡ್ತಿರುತ್ತೆ ನೋಡಿ, ಅದನ್ನೆಲ್ಲ ನೋಡಿ ನೋಡಿ ನಮಗೆ ಸುಮ್ಮನೆ ಹಿಂಗೆ ಮಲಗಿಬಿಟ್ಟಾಗ ಒಂಥರ ಬೇಜಾರಾಗುತ್ತೆ. ಆ ಚಿಕನಲ್ಲಿ ಇಟ್ಟರೂ ಕೂಡ ಅದು ಕಿರ್ಚಿಲ್ಲ ಏನಿಲ್ಲ. ಬೇರೆ ದಿನ ಆದರೆ ಏನು ಫುಲ್ಲು ನನ್ನ ಹಿಂದೆ ಆ ಫ್ರಿಜ್ಜು ಓಪನ್ ಮಾಡಿದ ತಕ್ಷಣ ಓಡಿ ಬಂದುಬಿಡುತ್ತೆ, ಚಿಕನ್ ಹಾಕ್ಲಿ ಅಂತ ಕಿರ್ಚೋದು, ಕಾಲನ್ನೆಲ್ಲ ಸವರೋದು, ಆ ಥರದ್ದೆಲ್ಲ ಮಾಡುತ್ತೆ. ಇವತ್ತು ಈ ಥರ ಮಲಗಿರೋದು ನೋಡ್ಬಿಟ್ಟು ಸಖತ್ ಬೇಜಾರಾಗ್ತಿದೆ ಪಾಪ. ಗರ್ಕೆ ಎಲ್ಲ ಇದು ಮಾಡಿದೆ ತಿನ್ನಲಿ ಅಂತೇಳಿ, ಅದು ತಿಂತಾನೆ ಇಲ್ಲ. ಏನಾಯಿತು ಏನು ಅಂತ ಗೊತ್ತಿಲ್ಲ, ಮಲ್ಕೊಂಡಿದೆ. ಸಖತ್ ಬೇಜಾರಾಗ್ತಿದೆ ನನಗೆ. ಓಕೆ, ಹಾಗೆ ಇದು ಪ್ರವೀಣ ಎಲ್ಲ ಬರ್ತಿದ್ದಾರೆ, ಪ್ರವೀಣ, ಚೈತ್ರ, ಮಕ್ಕಳು ಎಲ್ಲ. ಅದಕ್ಕೆ ನಾನ್ ವೆಜ್ ಬೇಕಂತೆ, ಏನು ಫಿಶ್ಶು ಮತ್ತು ಚಿಕನ್ ಮಾಡು ಅಂತ ಹೇಳಿದ್ದಾನೆ. ಹಾಗೆ ಮಟನ್ ಅಲ್ಲಿಂದನೇ ತರ್ತಾನಂತೆ. ಅದಕ್ಕೆ ಮೊನ್ನೆ ಚಿಕನ್ ತಂದಿಟ್ಟು ಫಿಶ್ ತೊಗೊಬರ್ತೀನಿ ಅಂತೇಳಿ ಹೋದರು. ನಾನು ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮೊಬೈಲೆಲ್ಲ ನೋಡ್ತಾಯಿದ್ದೆ. ಬೆಳಗ್ಗೆಯಿಂದ ಮೊಬೈಲ್ ಏನೂ ನೋಡಿರಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾಯಿದ್ದು. ಬೆಳಿಗ್ಗೆ ತಿಂದಿರೋ ತಿಂಡಿ ಪಾತ್ರೆಗಳು ಹಾಗೆ ಇದೆ. ಇವಾಗ ಹೋಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಒಟ್ಟಿಗೆ ಮೊನ್ನ ಬಂದಮೇಲೆ ಒಟ್ಟಿಗೆ ಒಂದು ಸರಿನೇ ಸ್ಟಾರ್ಟ್ ಮಾಡ್ತೀನಿ ಅದು ಫಿಶ್ಶು ಚಿಕನ್ ಎಲ್ಲ. ಇವಾಗ ಒಂದು ಹೋಗಿ ಮಾಡೋದು ಮತ್ತು ಇನ್ನೊಂದು ಮಾಡೋದು ಆ ಥರ ಎಲ್ಲ ಆಗೋದು ಬೇಡ. ಅವರು 7 ಗಂಟೆ ಮೇಲೆ ಬರ್ತೀವಿ ಅಂತ ಹೇಳಿದ್ದಾರೆ. ಚೈತ್ರ ತಿನ್ನಲ್ಲ, ಚೈತ್ರ ನಮ್ಮ ಮೈನಾ ಎಲ್ಲ ತಿನ್ನಲ್ಲ, ನಮ್ಮ ನವೀನು ತಿನ್ನಲ್ವ ಏನೋ ಗೊತ್ತಿಲ್ಲ. ಚೈತ್ರ ನಮ್ಮ ಪ್ರವೀಣ ತಿಂತಾನೆ, ನಮ್ಮ ನವೀನ ತಿನ್ನಲ್ಲ ಅಂದ್ಕೊಂಡಿದ್ದೀನಿ. ಅವನು ಒಂದು ತಿಂಗಳು, ಗೊತ್ತಿಲ್ಲ ನನಗೆ ಅಷ್ಟು ಐಡಿಯಾ ಇಲ್ಲ. ಅದೇ ನಮ್ಮ ಪ್ರವೀಣ ತಿಂತಾನೆ, ಅವನು ಬಿಡೋದೇ ಇಲ್ಲ ನಾನ್ ವೆಜ್ ಎಲ್ಲ. ಅಯ್ಯಪ್ಪ ಅಷ್ಟು ದಿನ ಯಾರು ಇರ್ತಾರೆ ಅಂತ ಇದು ಮಾಡ್ತಾನೆ. ಅದಕ್ಕೆ ಅವನಿಗೆ ಫಿಶ್ಶು ಚಿಕನ್ ಎಲ್ಲ ಬೇಕಂತೆ. ಮಕ್ಕಳು ಕೂಡ ತಿಂತಾರೆ. ಅದಕ್ಕೆ ಈಗ ಫಿಶ್ಶು ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಏನಾದರೂ ಸಾಂಬಾರು ಬೇಕಲ್ಲ, ಈಗ ಫಿಶ್ಶು ಫ್ರೈಗೆ ಇಟ್ಬಿಟ್ಟು ಪೆಪ್ಪರ್ ಚಿಕನ್ ಮಾಡೋಕ್ಕೆ ಹೇಳಿದ್ದಾನೆ. ಪೆಪ್ಪರ್ ಚಿಕನ್ ಮಾಡಿದ್ರೆ ಗ್ರೇವಿ ಏನೂ ಸಿಗಲ್ಲ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಮೀನನ್ನ ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ಈ ತಲೆ ಬಾಲ ಅದು ಇದೆಲ್ಲ ಬರುತ್ತಲ್ಲ, ಸ್ವಲ್ಪ ಮಾತ್ರ ಫ್ರೈ ಮಾಡೋಣ. ಮಟನ್ನು ನೋಡೋಣ, ಏನಾದರೂ ಟೈಮ್ ಆದರೆ ಮಟನ್ ಸಾಂಬಾರು ಮಾಡ್ತೀನಿ. ಹಾಂ, ಏಕೆಂದರೆ ಮೀನು ಸಾಂಬಾರು ನೋಡೋಣ, ಮೋಹನ್ ಮಾಮ ಎಷ್ಟು ಮೀನು ತರ್ತಾರೆ ಅದ್ರ ಮೇಲೆ ಡಿಪೆಂಡು. ಅದನ್ನ ನೋಡಿಬಿಟ್ಟು ಒಟ್ಟಿಗೆ ಕಿಚನ್ಗೆ ಹೋಗಿ ನಿಂತ್ಕೊಂಡ್ರೆ ಒಟ್ಟಿಗೆ ಮುಗಿಸಿ ಬರ್ತೀನಿ. ಅವ್ರು ಬರೋದು 7 ಗಂಟೆಗೆ ಬಿಡ್ತೀವಿ ಅಂತ ಹೇಳಿದ್ದಾರೆ. 7 ಗಂಟೆ ಅಂದರೆ 8 ಗಂಟೆಗೆಲ್ಲ ಬರ್ತಾರೆ. ಅಂದರೆ ನೈಸ್ ರೋಡಲ್ಲಿ ಬಂದುಬಿಡ್ತಾರೆ, ಬೇಗ ಬರ್ತಾರೆ. 8 ಗಂಟೆ ಮೇಲೆ ಮಟನ್ ಸಾಂಬಾರು ಮಾಡಿದರೆ ಆಗುತ್ತೆ, ನೋಡೋಣ. ಓಕೆ ಗುಮ, ಹಾಯ್ ಗುಮ. ಇಷ್ಟೇ ರಿಯಾಕ್ಷನ್ ಇದು. ಈ ಥರ ಪ್ರಾಣಿಗಳು ಮಲ್ಕೊಬಿಟ್ರೆ ಸಖತ್ ಬೇಜಾರಾಗ್ಬಿಡುತ್ತೆ. ಓಕೆ, ಎಲ್ಲ ಕೂಡ ರೆಡಿ ಮಾಡಿದ್ದೀನಿ. ಇನ್ನು ಮಟನ್ ತಂದ ಮೇಲೆ ಅವರು ಮಟನ್ ಸಾಂಬಾರು ಒಂದು ಮಾಡಬೇಕಷ್ಟೆ. ಫಿಶ್ ಫ್ರೈಗೆ ಎಲ್ಲ ಮಸಾಲೆ ಎಲ್ಲ ಹಾಕಿಟ್ಟಿದ್ದೀನಿ. ಹಾಗೆ ತಲೆ ಬಾಲೆ ಎಲ್ಲ ಹಾಕಿ ಮೀನು ಸಾರು ಕೂಡ ಮಾಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಪೆಪ್ಪರ್ ಚಿಕನ್ ಬೇಕಂತೆ ನಮ್ಮ ಪ್ರವೀಣ್ ಕುಮಾರ್ಗೆ, ಅದಕ್ಕೆ ಅವನು ಪೆಪ್ಪರ್ ಚಿಕನ್ ಮಾಡೋಕ್ಕೆ ಹೇಳ್ದ, ಅದಕ್ಕೆ ಪೆಪ್ಪರ್ ಚಿಕನ್ ಮಾಡಿದ್ದೀನಿ. ಇದಕ್ಕೆ ಕ್ಯಾಪ್ಸಿಕಮ್ಮು ಹಾಕ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಅಂದರೆ ತುಂಬ ಹಾಕಬೇಡಿ, ಒಂದು ಹಾಕಿದ್ರೆ ಸಾಕು, ಆವಾಗ ಚೆನ್ನಾಗಿರುತ್ತೆ. ಇನ್ನೂ ಇನ್ನೇನೋ ಬರ್ಬೋದು, ವೆಯ್ಟ್ ಮಾಡ್ತಾ ಇದ್ದೀನಿ. ಬಂದಮೇಲೆ ಮಟನ್ ಸಾಂಬಾರಿಗೆ ರುಬ್ಬಿಟ್ಟು ಮಟನ್ ಸಾಂಬಾರು ಕೂಡ ಮಾಡಿಬಿಡ್ತೀನಿ. ನಾಳೆ ತನಕ ಏನು ಬೇಕು ಹಾಕ್ಕೊಂಡು ತಿನ್ನಲಿ ಅಂತ ಅಷ್ಟೆ. ಶನಿವಾರ ಭಾನುವಾರ ನಾನ್ ವೆಜ್ ಮಾಮೂಲಿ ನಮ್ಮ ಮನೆಗಳಲ್ಲಿ. ಓಕೆ.
ಎಲ್ಲ ಕಡೀತೈತಲ್ಲ.
ಆಮೇಲೆ ಎದುರುಗಡೆ ಮನೆಯವನೊಬ್ಬ ಮೆಸೇಜ್ ಹಾಕ್ತಾ ಗ್ರೂಪಲ್ಲಿ, ಚೈತ್ರ ಯಾವಾಗ ನೀನು ಕಾರ್ತಿಕ ಮಾಸ ಮುಗಿಯೋದು, ನಮಗೆಲ್ಲ ತುಂಬ ಮಟನ್ ಫೀಲ್ ಆಗ್ತಿದೆ ತಿನ್ನಕ್ಕೆ ಅಂತ.
ಹ್ಞೂ
ಯಾರು ಮಾನಸ್ ಅಂಕಲ?
ಮಾನಸ್ ಅಂಕಲ್ ನಾನು 21stಗೆ ಅಂತಂದೆ.
ಹ್ಞೂ
ಆಮೇಲೆ ಇವನು ನನ್ನ ಮನೇಲೂ ಮಾಡ್ತಿಲ್ಲ, ನನಗೂ ಫೀಲ್ ಆಗ್ತಿದೆ ಅಂತಂದು ಏನು ಡಿಸೈಡ್ ಮಾಡಿದ್ನೆ, ಮೋಹನ್ ಮಾಮನ ಮನೆಗೆ ಹೋಗೋಣ ಮಟನ್ ತಗ.
ಹ್ಞೂ
ಅಮ್ಮ ರೇಖಾಂಟಿ, ಇದು ಇವತ್ತಿಂದ ನೀರು.
ಅಲ್ಲ ಚೈತ್ರ, ಈಗ ನಿನ್ಗೇನು ಕುಡಿತೀಯ?
ಹ್ಞೂ ಕುಡಿಯವ ಕುಡಿಯವ.
ಹಾಂ, ನಾನು ಕೌಶಿಕಲ್ಲಿ ಏನಾದ್ರು ತರ್ಸ್ಕೊತೀನಿ.
ನಿನಗೇನು ತರ್ಬೇಕಾ?
ಕೌಶಿ, ನಂಗೆ ಏನಾದ್ರು ಸ್ಪೆಷಲ್ ಗೋಬಿ ಮಂಚೂರಿ ತಗೊಬರ, ದುಡ್ಡು ಕೊಡ್ತೀನಿ.
ಕೌಶಿ, ನಿನ್ ಗಾಡಿ ಓಡಿಸ್ತೇನೋ?
ನಾನೇ ತರ್ತೀನಿ.
ಅಮ್ಮ, ನಾನು
ಬೇಡ, ನಾನು ಕೌಶಿ.
ಓಡ್ಸಲ್ವಾ?
ಏ, ಗಾಡಿ ಓಡಿಸಲ್ವೇನೋ ನೀನು?
ಓಡಿಸ್ತಾನೆ, ಇಲ್ಲೆಲ್ಲ ಕೊಟ್ಟಿಲ್ಲ.
ಕೊಡಮ್ಮ.
ಸುಮ್ಮನೆ ಇಲ್ಲಿ ಇಲ್ಲಿ ಹೋಯ್ತಾನೆ, ಅವನಿಗೆ ಓಡೋಕ್ಕೆಲ್ಲ ಓಡ್ಸೋಕ್ಕೆಲ್ಲ ಬಿಟ್ಟಿಲ್ಲ.
ನಾ ತರ್ತೀನಿ ಸುಮ್ಮನೆ. ನಿನ್ನ ಹತ್ರ ಹಾಕೋರೆ, ನಾನು ನೋಡಿದೆ.
ಇನ್ನ ಗೊತ್ತಿಲ್ವಾ?
ಏ ಓಡಿಸ್ತಾನೆ ಗಾಡಿನ,
ಸರಿ ಕಣಮ್ಮ,
ಮತ್ತೆ
ಕೊಟ್ಟಿಲ್ಲ ಅವ್ರ ಅಪ್ಪ ಅಂತ.
ಕೊಟ್ಟಿಲ್ಲ ನಾವು ಅಷ್ಟೇ.
ಹಂಗ
18
ಮೇನ್ ರೋಡ್
ಅರುಣಕ್ಕ ಬಂದಿದಾರಂತಲ್ಲ.
ವರ್ಷ ಕಂಪ್ಲೀಟ್ ಆಗ್ಬೇಕು. ಎಲ್ಲಿಗೆ ಮಳವಳ್ಳಿಗೆ? ಅದಕ್ಕೆ ಅತ್ತೆ ಫೋನ್ ಇಲ್ಲ, ಇಲ್ಲಾಂದ್ರೆ ಮೋಹನ್ ಮಾಮಂಗೆ ಫೋನ್ ಮಾಡಬೇಕು.
ಗೋಬಿನ ಪಾನಿಪುರಿ ಆಂಟಿ? ಆಂಟಿ, ಗೋಬಿ ಪಾನಿಪುರಿ.
ಹ್ಮ್ ಏ, ಪಾನಿಪುರಿ ಎಲ್ಲ ಬೇಡ, ಏನಾದ್ರು ಏನಿದೆ ಇದು ತಿನ್ನಕ್ಕೆ ಹೇಳು. ನಾನು ಸಾರು ತಗೊಂಡೆ, ಅವ್ನು ವಾಪಸ್ ಇಟ್ಬಿಟ್ಟು ಬಂದಿದ್ದಾನೆ.
ಇಲ್ಲಿ ಮೊಳಕೆ ಕಾಳು ಸಾಂಬಾರಿದೆ,
ಹಾ, ಮೊಳಕೆ ಕಾಳು ಸಾಂಬಾರ್ ಇದ್ರೆ ಗೋಬಿ ಮಂಚೂರಿ ಸಾಕು.
ಅಲ್ಲ ಕಣಮ್ಮ, ನಿನಗೆ ಫ್ರೈಡ್ ರೈಸ್ ತರಲ್ಲ ಅಥವಾ
ಮೊಳಕೆ ಕಾಳಿದೆ, ಮತ್ತು
ಮೊಳಕೆ ಕಾಳು ಸಾಂಬಾರ್ ತಿಂತೀನಿ ನಾನು.
ಫ್ರೈಡ್ ರೈಸ್ ಬೇಡ.
ಇನ್ನೊಂದೇನಿದೆ, ಮೊಸರು ಇದೆ, ಚಿತ್ರಾನ್ನದ ಗೊಜ್ಜಿದೆ.
ಏನು ಬೇಡ. ನಾನು ಇವಳ್ದು ಗೊಡ್ಡು ಸಾರು ಹೇಳಿದ್ಲಲ್ಲ ಅಂತ ಅದನ್ನ ಟಿಫನ್ ಕರಿಗೆ ಹಾಕಿಟ್ಕೊ ಇದ್ನು ಅಂತ ಹೋದರ ಇಡು ಅಂದ್ಬಿಟ್ಟ ಅವನು.
ಹಂಗಾರೆ ಗೋಬಿ
ಅದಕ್ಕೆ ಇಟ್ಬಿಟ್ಟು ಬಂದೆ.
ಎಷ್ಟು ಗೋಬಿ ದಿನ ಅದು ಈಗ
ಕೌಶಿಕ್, ಗೋಬಿ ಮಂಚೂರಿ. ನಾನು ನೀನ್ ಬೇಡ ಬಿಡು, ನೀನು ನಾನ್ ವೆಜ್ ತಿಂತೀಯಲ್ಲ, ವೇಸ್ಟ್.
ನೀವು ತಿನ್ನಲ್ಲ.
ಕಾರ್ತಿಕ್ ಮಾಸ, ಅದಕ್ಕೆ ನಿಮ್ ಮನೆಗೆ ನಾನ್ ವೆಜ್ ತಿನ್ಬೇಕಂತಾನೆ ಬಂದಿರೋದು ನಾವು.
ಹಾ, ಮತ್ತೆ ಬಂದ್ರಲ್ಲ ಈಗ ಇವಾಗ.
ಅವಳು ತಿನ್ನಲ್ಲ.
ನಾನ್ ತಿನ್ನಲ್ಲ, ಇವ್ರು ಮೂರ್ ಜನ ತಿಂತಾರಲ್ಲ.
ನೀ ನೋಡು ಕುತ್ಕೊಂಡು.
ನೀವು ತಿನ್ನೋದ್ ನೋಡಿ.
ಅಲ್ಲ ಪಿಂಕ?
ಸುಸ್ತಾಗತೈತೆ.
ನಿಮ್ಮ
ಏ, ಎಷ್ಟೊತ್ತೆ ಕರೆಂಟ್ ಗೊತ್ತಿಲ್ಲ. ಎಲ್ಲಾರು ಬಿಗ್ ಬಾಸ್.
7 ಗಂಟೆ.
ನಮ್ಮಮ್ಮ ಮಾತು ಮಾತ್ರ ಇವ್ರು ಬಿಗ್ ಬಾಸ್ ನೋಡ್ತಾರೆ, ಇವ್ರು ಬಿಗ್ ಬಾಸ್ ನೋಡ್ತಾರೆ.
ತಾನೇ ಕೂತ್ಕೊಂಡು ನೋಡ್ತಾಳೆ.
ನೈಟ್ 11 ಗಂಟೆ ಗಂಟ
ನಾನು ನಮ್ಮ ಅಪ್ಪ, ಅಪ್ಪ ಗಿಲ್ಲಿ ನೋಡಕ್ಕೆ ಸ್ವಲ್ಪ ಹೊತ್ತು ಕುತ್ಕೋತೀವಿ. ಮುಂಚೆ ಪ್ರವೀಣ ಯಾವತ್ತೂ ಶೋ ಟಿವಿ ಹಾಕು ಅಂತಿರ್ಲಿಲ್ಲ. ಅವನು 10 ಗಂಟೆವರೆಗೂ ಹಾಕು ಅಂತಾನೆ, ಆ ಸ್ವಲ್ಪ ಚೆನ್ನಾಗಿರುತ್ತೆ. ಇವನು 10 ಗಂಟೆಗೆ ಟಿವಿ ನಡಿ ಮಲ್ಕೊಳಕ್ ನಡಿ ಮಗ ಒಲೆ. ನಮ್ದು ಇದ್ರಲ್ಲಿ ಹಾಕ್ತಿವಿ, ಜಿಯೋ ಹಾಟ್ ಸ್ಟಾರ್ ಅಲ್ಲಿ.
ನಮ್ಗ್ ಬೇಗ ಆಗೋಗುತ್ತೆ.
ಅದೆಲ್ಲ
ಅದು ಬೇಗ ಆಗೋಗುತ್ತೆ. 10, 10:35, 10:40ಕ್ಕೆ.
ಒಂದ್ ಮೂರ್ ಅಡ್ವರ್ಟೈಸ್ ಬರುತ್ತೆ, 20 20 ಸೆಕೆಂಡ್ ಅಷ್ಟೇ.
10:35, 40ಕ್ಕೆಲ್ಲ ಮುಗ್ದೋಗುತ್ತೆ. ಇವ್ ನೀನ್ ಅರ್ಧ ಗಂಟೆಗೆ ನಡಿ ನಡಿ ಮಲ್ಕೊಳ್ಳೋಣ ಅಂತ, ನೀನು ಹೋಗಿ ಮಲ್ಕೊಳ ಬರಲ್ಲ ಅಂತ ಹೇಳ್ಬಿಟ್ಟು.
ಅದು ಉಸ್ಕೊಬಿಟ್ರೆ ಬಾರ ಬತ್ತೆ ಇನ್ನು ಸಿವತ್ಬಿಟ್ಟದೆ.
ಯಾರು ನಿಮ್ ಫೇವ್ರೇಟ್?
ಅಲ್ಲ ಚಿತ್ರ.
ನಾನು ಪ್ರವೀಣ ನೋಡೋದು ಗಿಲ್ಲಿ ತಮಾಷೆನ ಅಷ್ಟೇ.
ನನಗೂ ಅದೇ ಇಷ್ಟ ಆಗೋದು. ನಿನಗೆ ಚೀನಾ?
ಫೇವ್ರೇಟ್ ಅಂತ.
ಗಿಲ್ಲಿ, ಧನುಷ್, ಸೂರಜ್.
ಧನುಷ್.
ಸೂರಜ್ ಏನು ಇದು?
ಸೂರಜ.
ಗಿಲ್ಲಿ, ಧನುಷ್, ಸೂರಜ್.
ಯಾರ್ಯಾರು ಚೆನ್ನಾಗೋ ಅವ್ರನ್ನೆಲ್ಲ ಇಟ್ಕೊಬಿಡು ನೀನು.
<laughs>
ಹಂಗೆ.
ಗಿಲ್ಲಿ, ಧನುಷ್, ಸೂರಜ್.
ಕಸ ಕೊಡ್ತೀನಿ.
ಮೋಹನ್ ಮಾಮ, ನಾನು ಕೌಶಿ ಹೋಗ್ತೀವಿ, ನಡ್ಕೊಂಡ್ ಬಿಡಿ.
ಏ, ಆ ಕಡೆ ಹೋಗ್ಬೇಕು, ಡಿ ಮಾರ್ಟ್ ಆ ಕಡೆ.
ಈ ಮಾಟ್ ಪಕ್ಕದಲ್ಲಿ ಎಲ್ಲೆಲ್ಲೂ ಚೆನ್ನಾಗಿರಲ್ಲ.
ಹೌದಾ?
ಸುಮ್ಮನೆ.
ಕೌಶಿ, ಬೆಕ್ ತಗೊಂಡೋಗಿ ಬಿಟ್ಬಿಡು ಕೌಶಿ ಇವಾಗ್ಲೇ. ಅಲ್ಲಿ ಮನ್ಸತ್ತದು.
ಹುಳ್ಳಿ ಮೊಳಕೆ ಕಾಳು ಸಾರಿದೆ ಅಂತ ಅದೇ.
ಅದು ಔತ್ಕಂದದ, ಇವರೆಲ್ಲ ಬಂದವರಲ್ಲ.
ಕಾಣಿಸ್ತು, ನಾನು ಆಗ್ಲೇ ನೋಡ್ಕೊಂಡ್ ಬಂದೆ.
ಮಂಚದ ಕೆಳಗಡೆ ಹೊರ್ಟೋಗದೆ ಅಲ್ವಾ? ನಿನ್ಗೆ ಯಾರು ಪಿಂಕು ಫೇವ್ರೇಟು?
ಗಿಲ್ಲಿ.
ಹಾ.
ಧನುಷ್.
ಹಾ.
ಸೂರಜ್.
ಇವಳು ಏನ್ ಹೇಳ್ತಾಳೋ ಅವಳು ಕಾಪಿ ತರ.
ಓಕೆ, ಅಷ್ಟಲ್ಲ.
ನಾನು ಏನ್ ಹೇಳಿದ್ರು ಅವಳು ಅದನ್ನೇ ಹೇಳೋದು.
ಹಾ.
ಸ್ವಲ್ಪ ಕಾವ್ಯನೂ ಇಷ್ಟ ನಂಗೆ.
ಅದಕ್ಕೆ ಡೈಲಾಗ್ ಹೇಳೋದು, ಹಿರಿಯ ಕಂಚಾಳಿ ಮನೆ ಮಂದಿಗೆಲ್ಲ ಅಂತ. ನೀನು ಸರಿಯಾಗಿದ್ರೆ ಅವಳು ಸರಿಯಾಗೇ ಬರ್ತಾಳೆ.
ಅವ್ಳು ಜಾಸ್ತಿ ಫೋನ್ ನೋಡ್ತಾ ಇದ್ಲಲ್ಲ.
ಹಾಗಿದ್ರೆ ನೀವ್ ಅಜಯ್ ಮಾಮ ಏನೇ ತಪ್ಪು ಮಾಡಿದ್ರು ಅದ್ ನಿಮ್ಮಿಂದಾನೆ ಅಂತನಾ?
ಅಕ್ಕ ತಂಗಿ, ಹೌದು.
ಅದ್ ನಿಮ್ಮಿಂದಾನೆ ಅಂತನಾ?
ಹಾ.
ಕೌಚಿಂಗ್.
ಅಕ್ಕ ತಂಗಿ.
ನಮ್ಮ ಅಪ್ಪ ಬರೀ ಸುತ್ತ ಇತ್ತು, ಚಿಕ್ಕಪ್ಪ ಸುತ್ತ ಇರ್ಲಿಲ್ವಂತೆ. ಹಾಗಿದ್ರೆ ನಮ್ಮ ಅಪ್ಪನ್ ತಪ್ಪ ಅದು. ಚಿಕ್ಕಪ್ಪನ ನೋಡ್ಕೊಳ್ಬೇಕಿತ್ತು ನಮ್ಮ ಅಪ್ಪನ.
ಅಕ್ಕ ತಂಗಿ ಯೂಶಲಿ ಒಟ್ಟಿಗೆ ಇರ್ತಾರೆ, ಜೊತೆ ಜೊತೆನೆ. ಆ?
ಏನು ಇರಲ್ಲ.
ಇಲ್ಲ ಮೋಹನ್ ಮಾಮ, ನಾನ್ ವೆಜ್ ಎಲ್ಲ ಮುಗ್ದಾಗ ಅವ್ರು ಗೋಬಿ ಮಂಚೂರಿ ತಿಂತಾರಾ?
ಕೇಳ್ತಿಲ್ಲ.
ಆ?
ಪಿಂಕು ಕೇಳ್ತಿಲ್ಲ, ನಾನು ತಿಂತೀನಿ ಅಂತ.
ಏ, ಅವೆಲ್ಲ ಸುಳ್ಳು ಮೋಹನ್ ಮಾಮ, ಅವರೆಲ್ಲ ನಾನ್ ವೆಜ್ ತಿನ್ನೋದು ಒಂದೇ.
ಯಾರಿಗೂ ಒಂದೇ ಹೊತ್ತಲ್ಲ ಊಟ ಮಾಡೋದು, ಅವ್ಳು ತಿಂತಾಳೆ ಅಷ್ಟೇ ಅದು.
ಅಷ್ಟೇ. ಏಯ್, ಇಲ್ಲಿ ರೇಖಾ ಅಂತ ಚಿಕನ್ ಫ್ರೈಡ್ ರೈಸ್ ಮಾಡಿದಾಳಂತೆ.
ಈಗ್ಲೇ ಬೇಡ, ಆಮೇಲೆ ತರ್ತಾರೆ ಬಿಡು.
ಬಿಸಿ ತಿನ್ಕೊಬಿಡು.
ಅದು ಖಾಲಿ ಆಗ್ಬಿಡುತ್ತೆ ಏನೋ.
ಚೈತ್ರ.
ಹಾ, ಆಯ್ತು ಬನ್ನಿ ಮೋಹನ್ ಮಾಮ, ಆಯ್ತು ಆಯ್ತು ಬನ್ನಿ. ನಾನ್ ಬೇಗ ಊಟ ಮಾಡ್ತೀನಿ ಯೂಶಲಿ 7 ಗಂಟೆ ಒಳಗೆ.
ನಮ್ಮ ಮಸಾಲೆ ಪುರಿ.
ಏ ಬೇಡ.
ಏಯ್.
ಅವೆಲ್ಲ ತಿಂದ್ರೆ ಊಟ ಮಾಡಕ್ಕಾಗಲ್ಲ.
ಅದ್ ಲೆಕ್ಕ ಬರಲ್ಲ, ಇದ್ರಲ್ಲಿ ಎಷ್ಟೈತೆ 10 ಐತೆ.
ಓ, ಇಲ್ಲ,
ಕರೆಕ್ಟ್.
2 6 12. ನೀನ್ ನನ್ ತಲೆ ತಿನ್ಬೇಡ ಮೋನು, ತಲೆ ತಿಂತ.
ತಗೋತಾ ಇದೀಯ ಮೆಕ್ಸಿಕೋ?
ಇಲ್ಲ ಮತ್ತೆ.
ದುಡ್ಡು ಕೊಟ್ಟಾ?
ಕೊಟ್ಟೆ.
ನೀನು ಹೋಗ್ಯಾ?
ಅಡೆ.
ನಾನೇನೋ ಮಾಡ್ತಿದ್ದೆ. ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು.
ರೋಡ್ ವೇಸು ಬಾ. ಬೇಕಾ?
ತಗೊಳ್ರು. ಕಟ್ ಮಾಡ್ದೆ. 4000 ಕಟ್ ಮಾಡಿದ್ಯಾ? 500 ರೂಪಾಯಿ ಚೇಂಜ್ ಕೊಡು.
ನಿಂದೆ ಅವಳ್ದು ಒಂದೇ.
ಸರಿ, ಕುತ್ಕ ಆಡು.
ಅವಳೇನೋ
ನಂಗೆ ಸ್ವಲ್ಪ ಫೋಟೋ ತೆಕೊಂಡು ನುಲಿಬೇಕಾಗ್ತದೆ ಅದಕ್ಕೆ.
ಏನು ನುಲಿಬೇಕಾ? ನುಲಿಬೇಕಾ, ನಲಿಬೇಕಾ?
500 ಕಣೋ, ಕೊಡೋ ಅವಳ್ದೆ ಬೇಕಂತೆ.
500 ಕೊಟ್ಟಾಯ್ತು.
ಅವಳಿಗೆ ರೋಡ್ ವೇಸ್ ಬೇಕಂತೆ.
ಹೌದಾ? ಮತ್ತೆ ಇಸ್ಕೊಂತೀನಿ ನಿನ್ನ ಹತ್ರ.
ನನ್ನ ಹತ್ರ ಯಾಕೆ ಇಸ್ಕೋತೀಯ?
ಇವ್ರು ಬರೋದು ಒಂದು 10 ನಿಮಿಷ ಅಂತೇಳಿ ಕರೆಂಟ್ ಹೊಟ್ಟೋಯ್ತು, ಬರಲೇ ಇಲ್ಲ. ಸುಮಾರು ಒಂದು 8, 8:15ಗೆ ಬಂತು ಕರೆಂಟು. ಆಮೇಲೆ ಅಂದರೆ ಬಿಗ್ ಬಾಸ್ ಎಲ್ಲ ನೋಡ್ತಾರಂತೆ ಅವರು ಮನೇಲಿ. ಮಕ್ಕಳಂತೂ, ನಮ್ಮ ಮೋನು ಅಂತೂ ಯಪ್ಪ ತುಂಬ ನೋಡ್ತಾಳೆ, ಬಿಡದೆ ನೋಡ್ತಾಳೆ ಆ ಥರ. ಅದಕ್ಕೆ ಬಿಗ್ ಬಾಸ್ ನೋಡೋಕ್ಕೆ ಕರೆಂಟ್ ಬರಲಿಲ್ವಾ, ಕರೆಂಟ್ ಬರಲಿಲ್ವಾ ಅಂತ ಹೇಳ್ತಾಯಿದ್ಲು. ಹಾಗೆ ನಾನು ಮಟನ್ ಸಾಂಬಾರೆಲ್ಲ ಮಾಡಬೇಕಿತ್ತಲ್ಲ, ಆಮೇಲೆ ಬಂತು. ಕರೆಂಟ್ ಬಂದಮೇಲೆ ಸಾಂಬಾರೆಲ್ಲ ಮಾಡಿಬಿಟ್ಟು ಊಟ ಎಲ್ಲ ಮಾಡಿಕೊಂಡು, ಇದು ರಾತ್ರಿ ನೈಟು. ಹಾಗೆ ಹಳೇ ಫೋಟೋಸ್ ಎಲ್ಲ ಇತ್ತಲ್ಲ, ಅದನ್ನು ನೋಡಿಕೊಂಡು ಅವಾಗ ಹೇಗಿದ್ವಿ, ಈಗ ಹೇಗಿದ್ದೀರಾ, ಅವಾಗ ಎಲ್ಲರೂ ಸಣ್ಣಕ್ಕಿದ್ರು, ಈಗ ಎಲ್ಲರೂ ದಪ್ಪ ಆಗ್ಬಿಟ್ಟವ್ರೆ ಅಂತೇಳಿ ಅದ್ರ ಬಗ್ಗೆನೇ ಮಾತಾಡಿಕೊಂಡು ಇಲ್ಲಿ ಕೂತಿದ್ವಿ ಹಾಗೆ. ಓಕೆ, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ಯಾವುದೇ ವಿಡಿಯೋ ಮಾಡಲಿಲ್ಲ. ಇದು ಸಂಡೇ ಬೆಳಿಗ್ಗೆ ಅದೊಂದು ಸ್ವಲ್ಪ ವಿಡಿಯೋ ಮಾಡಿದೆ, ಅದನ್ನು ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.